ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ನಡುವೆ ಸತೀಶ್ ಜಾರಕಿಹೊಳಿ ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ. 5 ವರ್ಷಗಳ ಕಾಲ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ದೆಹಲಿಯಲ್ಲಿ ಗಟ್ಟಿ ಧ್ವನಿಯಲ್ಲಿ ಘೋಷಿಸಿದ ಬೆನ್ನಲ್ಲೇ ಇತ್ತ ಸತೀಶ್ ಜಾರಕಿಹೊಳಿ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಬೇಡಿಕೆಯನ್ನ ಪುನರುಚ್ಚರಿಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ ಹೊಸ ವರಸೆ ಶುರು ಮಾಡಿದ್ದಾರೆ. ದಿಲ್ಲಿಯಲ್ಲೇ ನಿಂತ್ಕೊಂಡು ಸಿದ್ದರಾಮಯ್ಯ ಮುಂದಿನ 5 ವರ್ಷ ನಾನೇ ಸಿಎಂ ಅಂತ ಇದ್ದಂತೆ ತಮ್ಮ ರಾಜಕೀಯ ಗುರುಗಳ ಕುರ್ಚಿ ಬಿಗಿಯಾಗಿದೆ ಅನ್ನೋದು ಪಕ್ಕಾ ಆಗಿದೆ. ಆ ಕಡೆ ಸಿದ್ದರಾಮಯ್ಯ ಅವರ ಕುರ್ಚಿಯನ್ನ ಇನ್ನೈದು ವರ್ಷ ಯಾರೂ ಮುಟ್ಟಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಸಿದ್ದು ಶಿಷ್ಯಂದಿರು ಗೇಮ್ ಚೇಂಜರ್ ಆಟ ಶುರು ಮಾಡಿದ್ದಾರೆ. ಸಿಎಂ ಕನ್ಸ್ ಕಾಣ್ತಿರೋ ಡಿಕೆ ಶಿವಕುಮಾರ್ಗೆ ಸಿದ್ದು ಆಡಿದ ಮಾತು ದೊಡ್ಡ ಆಘಾತ ತಂದಿದೆ. ನಾನೇ 5 ವರ್ಷ ಸಿಎಂ ಅಂತ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಹೀಗಾಗಿ ಏನೂ ಹೇಳದ ಪರಿಸ್ಥಿತಿಯಲ್ಲಿಲ್ಲ. ಇದನ್ನೇ ಅಸ್ತ್ರ ಮಾಡಿಕೊಂಡು ಕೈ ಕಲಿಗಳು kpcc ಅಧ್ಯಕ್ಷರ ಸ್ಥಾನ ಬದಲಾವಣೆಗೆ ಬಿಗಿಪಟ್ಟು ಹಾಕ್ತಾ ಇದ್ದಾರೆ. ಒಂದೇ ಕಲ್ಲಲ್ಲಿ 2 ಹಕ್ಕಿ ಹೊಡೆಯಬಹುದು ಅನ್ನೋ ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಸಿಎಂ ಕನಸು ಕಾಣ್ತಾ ಇದ್ದ ಸಿಎಂ ಕುರ್ಚಿಯೂ ಸಿಗ್ತಾ ಇಲ್ಲ. ಇಂಥ ಹೊತ್ತಲ್ಲೇ kpcc ಅಧ್ಯಕ್ಷ ಸ್ಥಾನ ಕಿತ್ಕೊಂಡು ಡಿಕೆಶಿಯನ್ನ ಮತ್ತಷ್ಟು ಬಲ ಇಲ್ಲದಂತಾಗಿ ಮಾಡಬಹುದು ಅನ್ನೋದು ಕೆಲವರ ಲೆಕ್ಕಾಚಾರ. ಹೀಗಾಗಿ ಕಾಂಗ್ರೆಸ್ ಪಾಳಯದಲ್ಲಿ ರಾಜಕೀಯ ದಾಳ ನಾಜೂಕಾಗಿ ಆಟದ ಅಖಾಡದಲ್ಲಿ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಸಿಎಂ ಸಿದ್ದರಾಮಯ್ಯ ಬರೀ ಈ ಅವಧಿಗಷ್ಟೇ ಸಿಎಂ ಅಲ್ಲ, ಮುಂದಿನ ಚುನಾವಣೆಗೂ ನನ್ನ ನೇತೃತ್ವದಲ್ಲಿ ಮಾಡ್ತೀನಿ ಅಂದಿದ್ದಾರೆ. ಇದು ಡಿಕೆಶಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಯಾಕಂದ್ರೆ ಈ ಬಾರಿ ಒಂದು ವೇಳೆ ಸಿಎಂ ಕುರ್ಚಿ ಸಿಗದೇ ಇದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ರೆ ಆಗಲಾದ್ರೂ ಸಿಎಂ ಆಗಬಹುದು ಅನ್ನೋದು ಡಿಕೆಶಿ ಲೆಕ್ಕಾಚಾರ ಆಗಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಸಿದ್ದರಾಮಯ್ಯ ಕೂಡ ರಾಜಕೀಯ ಸಂಧ್ಯಾಕಾಲದ ಮಾತನಾಡ್ತಾ ಇದ್ರು. ಇದು ನನ್ನ ಕೊನೆ ಚುನಾವಣೆ, ಈ 5 ವರ್ಷ ಮುಗಿದ ಮೇಲೆ ಚುನಾವಣಾ ರಾಜಕೀಯದಿಂದ ದೂರ ಸರಿತೀನಿ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಹೇಳಿದ್ರು. ಹೀಗಾಗಿ ಡಿಕೆಶಿಗೆ ಅಂತ ಹೇಳ್ಕೊಳ್ಳುವಂತ ಟಫ್ ಕಾಂಪಿಟೇಟರ್ ಇಲ್ಲದಂತಾಗಿತ್ತು. ಒಂದು ವೇಳೆ ಈ ಬಾರಿ ಸಿಎಂ ಕನಸು ನನಸಾಗದೇ ಇದ್ರೆ ಮುಂದಿನ ಸಾರಿ ಹೇಗಾದ್ರೂ ಸರಿ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತಂದು ನಾನೇ ಸಿಎಂ ಆಗೋದು ಅನ್ನೋ ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಸಿಎಂ ಕೊಟ್ಟ ಒಂದೇ ಒಂದು ಹೇಳಿಕೆ ಡಿಕೆ ಬಣವನ್ನ ಅಲುಗಾಡಿಸ್ತಾ ಇದೆ. ಇಂಥ ಹೊತ್ತಲ್ಲೇ ಈಗ ಡಿಕೆಶಿ ಬಳಿ ಇರೋ ದೊಡ್ಡ ಹುದ್ದೆ ಮೇಲೆ ಸಿದ್ದು ಶಿಷ್ಯರು ಕಣ್ಣಿಟ್ಟಿದ್ದಾರೆ. ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಮುಂದಿನ 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ದಂತೆ ಇತ್ತ ಸಿಎಂ ಶಿಷ್ಯರಾದ ಸತೀಶ್ ಜಾರಕಿಹೊಳಿ, ಎಚ್.ಸಿ. ಮಹದೇವಪ್ಪ, ಜಮೀರ್ ಅಹಮದ್ ಖಾನ್, ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾಗಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ.
ಯಾವಾಗ ಪವರ್ ಶೇರಿಂಗ್ ರಾಜಕೀಯ ಶುರುವಾಯಿತು, ತಲೆಗಳ ಎಣಿಕೆ ಕಾರ್ಯವೂ ಕಾಂಗ್ರೆಸ್ನಲ್ಲಿ ಜೋರಾಗಿದೆಯಂತೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಪರವಾಗಿ ಎಷ್ಟು ಶಾಸಕರು ಸಚಿವರಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಹೀಗಾಗಿ ನಿಮ್ಮ Media House Kannada ಡಿಕೆ ಮತ್ತು ಸಿದ್ದು ಬಣದಲ್ಲಿ ಎಷ್ಟು ಶಾಸಕರಿದ್ದಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡೋ ಕೆಲಸ ಮಾಡುತ್ತೆ. ಮೊದಲನೆಯದಾಗಿ ಸಿದ್ದು ಬಣದಲ್ಲಿ ಗಣೇಶ್ ಹುಕ್ಕೇರಿ, ಮಹೇಂದ್ರ ತಮ್ಮಣ್ಣವರ್, ಆಸಿಫ್ ಸೇಠ್, ಬಾಬಾ ಸಾಹೇಬ್ ಪಾಟೀಲ್, ಮಹಂತೇಶ್ ಕೌಜಲಗಿ, ವಿಶ್ವಾಸ್ ವೈದ್ಯ, ಯಲ್ಲಮ್ಮ ಅಶೋಕ್ ಪಟ್ಟಣ, JP Patil, Bhimasena Chimmanakatti, HY Meti, Vijayananda Kashappanavar, Yashwant Rayagouda Patil, Prasad Abbaiah, UB Banakar, doctor Ajay Singh ಮತ್ತು ಬಿಆರ್ ಪಾಟೀಲ್ ಸೇರಿದಂತೆ 59ರಿಂದ 60 ಶಾಸಕರ ಬಲ ಸಿದ್ದರಾಮಯ್ಯ ಅವರಿಗಿದೆ. ಇನ್ನು ಡಿಕೆಶಿ ಕಡೆ ಎಷ್ಟು ಶಾಸಕರ ಒಲವಿದೆ ಅಂತ ನೋಡೋದಾದ್ರೆ NA Harris, SC Srinivas, HC Balakrishna, Satish Sail, Darshan Dhruvanarayana, K Harish Gowda, Iqbal Hussain, Lakshman Savadi, Belur Gopalakrishna, BK Sangamesh, Kadaluru Uday, Ravi Ganiga, Ramesh Bandi Siddegowda ಸೇರಿದಂತೆ 30ರಿಂದ 32 ಶಾಸಕರ ಬೆಂಬಲ ಇದೆ. ಸಚಿವರಲ್ಲೇ ಐದಾರು ಮಂದಿ ಡಿಕೆ ಕಡೆ ಇದ್ರೆ ಉಳಿದೆಲ್ಲ ಸಚಿವರು ಸಿದ್ದರಾಮಯ್ಯ ಅವರಿಗೆ ಜೈಕಾರ ಹಾಕೋರು. ಇವರೆಲ್ಲರ ಮಧ್ಯೆ ಸುಮಾರು 15ಕ್ಕೂ ಹೆಚ್ಚು ಮಂದಿ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. Vinay Kulkarni, Basanagouda Daddal, Raju Kage, RV Deshpande, K Shadakshari, Pradeep Eshwar, Roopakala, Tanveer Sait, KC Ravindra, CP Yogeshwar ಸೇರಿದಂತೆ ಹಲವು ನಾಯಕರು ಯಾವ ನಾಯಕರ ಸುದ್ದಿಗೂ ಹೋಗ್ತಾ ಇಲ್ಲ. ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿಲ್ಲ, ಡಿಕೆ ಬಣದಲ್ಲೂ ಆಕ್ಟಿವ್ ಆಗಿಲ್ಲ. ಒಟ್ನಲ್ಲಿ ಕಾಂಗ್ರೆಸ್ ಪಾಳೆಯದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದ್ದು ಡಿಕೆಶಿಯ ಕೆಪಿಸಿಸಿ ಕುರ್ಚಿಗೆ ಕಂಟಕ ಎದುರಾದ್ರೂ ಡೌಟ್ ಇಲ್ಲ. ಆದ್ರೆ ಅಷ್ಟು ಸುಲಭಕ್ಕೆ ಡಿಕೆ ಶಿವಕುಮಾರ್ ಪಕ್ಷದ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋದಿಕ್ಕೂ ರೆಡಿ ಇಲ್ಲ. ಒಂದು ವೇಳೆ ಪಕ್ಷದ ಅಧ್ಯಕ್ಷ ಸ್ಥಾನ ಕೇಳಿದ್ರೆ ಆದ್ರೆ ಸರ್ಕಾರ ರಚನೆ ಆದಾಗ ನಿರ್ಧಾರ ಆಗಿದ್ದ ಒಪ್ಪಂದಕ್ಕೆ ಗಂಟು ಬೀಳೋ ಸಾಧ್ಯತೆ ಇದೆ. ಇದನ್ನೇ ಅಸ್ತ್ರ ಮಾಡಿಕೊಂಡು ಸಿಎಂ ಕುರ್ಚಿಗೂ ಬಿಗಿಪಟ್ಟು ಹಾಕೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ಅಡಕತ್ತರಿಯಲ್ಲಿ ಸಿಲುಕಿದಂತಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.